ಹಾಯ್, ನಮಸ್ಕಾರ. ನನ್ನ ಹೆಸರು ಗುರು. ಇದು ಇವತ್ತಿನ ಚಿಕ್ಕದಾದ ಚೊಕ್ಕದಾದ ವಿಡಿಯೋ. ಕೆಲವು ದಿನಗಳ ಹಿಂದೆ ಒಬ್ರು ಹೇಳಿದ್ರು ನನಗೆ, ವಿರಾಟ್ ಕೊಹ್ಲಿಗೂ ಮತ್ತೆ ನಿನಗೂ ಸೇಮ್ ವಯಸ್ಸು, ಬಟ್ ವಿರಾಟನ್ನ ನೋಡು ಎಷ್ಟು ಸಾಧನೆ ಮಾಡ್ದ, ನಿನ್ನ ನೋಡು ಗುರು ಅಂತ. ಅವಾಗ ನನಗೂ ಹೇಳ್ಬೇಕನ್ನಿಸ್ತು, ಅಂಬಾನಿಗೂ ನಿಮ್ಮ ಅಪ್ಪಂಗೂ ಸೇಮ್ ವಯಸ್ಸು, ಅಂಬಾನಿನ ನೋಡು ನಿಮ್ಮ ಅಪ್ಪನ್ ನೋಡು ಅಂತ. ಬಟ್ ಆ ರೀತಿ ನಾನು ಹೇಳಕ್ ಹೋಗ್ಲಿಲ್ಲ. ಕಾರಣ ನನ್ನ ಥಿಂಕಿಂಗ್ ಬೇರೆ ಇದೆ. ನನ್ನ ಯೋಚನೆ ಏನಪ್ಪಾ ಅಂದ್ರೆ, ನಾವು ಇನ್ನೊಬ್ರಾಗೋದಕ್ಕೆ ಅಂಡ್ ಇನ್ನೊಬ್ರು ನಾವಾಗೋದಕ್ಕೆ ಸಾಧ್ಯನೇ ಇಲ್ಲ, ಇಂಪಾಸಿಬಲ್. ಇವತ್ತು ನಾವು ಹೀಗಿದೀವಿ ಅಂದ್ರೆ ಇದಕ್ಕೆ ನಮ್ಮದೇ ಆದಂತಹ ಇತಿಹಾಸವಿರುತ್ತೆ. ಇನ್ನೊಬ್ರು ಯಾರೋ ಗಳಿಸ್ತಾ ಇದ್ದಾರೆ, ಇನ್ನೊಬ್ರು ಯಾರೋ ಸಾಧಿಸ್ತಾ ಇದ್ದಾರೆ, ಪಕ್ಕದ ಮನೆ ಹುಡುಗನ ಕೆಲಸ ಸಿಕ್ತು, ಪಕ್ಕದ ಮನೆ ಹುಡುಗಿಗೆ ಮದುವೆ ಆಯ್ತು ಅಂದ್ರೆ ಅವ್ರಿಗೆ ಅವ್ರದೇ ಆದಂತಹ ಇತಿಹಾಸ ಇರುತ್ತೆ. ಇತಿಹಾಸ ಅಂದ್ರೆ ಅವರು ಬೆಳೆದು ಬಂದಂತಹ ದಾರಿ, ಬೆಳೆಯುವಾಗ ಅಕ್ಕಪಕ್ಕ ಇದ್ದಂತಹ ವಾತಾವರಣ, ಅವ್ರಿಗೆ ಅವರ ಕುಟುಂಬದ ಕಡೆಯಿಂದ ಸಿಕ್ಕಂತಹ ಪ್ರೋತ್ಸಾಹ, ಅವರಿಗೆ ಸಿಕ್ಕಂತಹ ಅವಕಾಶ, ಸಿಕ್ಕ ಅವಕಾಶಗಳನ್ನ ಅವರು ಬಳಸ್ಕೊಂಡಿರುವಂತಹ ರೀತಿ, ಇದೆಲ್ಲವೂ ಕೂಡ ಮ್ಯಾಟರ್ ಆಗುತ್ತೆ. ಕಥೆನೇ ಬೇರೆ ಬಾಸು. ಸೊ ಕಥೆಗಳೇ ಬೇರೆ ಇರುವಾಗ ಪಾತ್ರಗಳು ಸೇಮ್ ಸೇಮ್ ಇರೋದಕ್ಕೆ ಹೇಗ್ ಸಾಧ್ಯ? So moral of this video ಏನಪ್ಪಾ ಅಂದ್ರೆ ದೋಸ್ತ, ನೀವು ಇನ್ನೊಬ್ರು ನೋಡೇ ಕೊರ್ಗಾಕ್ ಹೋಗ್ಬೇಡ್ರಿ. ಅಂಡ್ ಯಾರ ನಿಮ್ಮನ್ನ ಕಂಪೇರ್ ಮಾಡ್ತಾರಂದ್ರೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಅಂಡ್ ವೆರಿ ವೆರಿ ಇಂಪಾರ್ಟೆಂಟ್, ನಿಮ್ಮನ್ನ ನೀವ ಇನ್ನೊಬ್ರ ಜೊತೆ ಕಂಪೇರ್ ಮಾಡಕ್ ಹೋಗ್ಬೇಡ್ರಿ. Because ಅವರ ಬ್ಯಾರೆ, ನಾವ ಬ್ಯಾರೆ. ನಮ್ಮ ಭೂತಮಾನ ಕಾಲದಾಗ ಏನೇನಾಗೈತೆ ಅಂತ ನಮಗ್ ಗೊತ್ತೈತ್ರಿಪ್ಪ. ನಮ್ಮ ಭೂತಮಾನ ಕಾಲದಾಗ ಭೂತ ತಯ್ಯಾತಕ ತಯ್ಯಾತಕ ಹೆಂಗ್ ಕುಣದೈತಂದ್ರ, ಈ ಒಂದು ಸಮಯದಾಗ ನಾವು ಜೀವಂತದೇವಿ, ನಮ್ ಕಾಲ್ ಮ್ಯಾಗ ನಿಂತೇವಿ ಅಂತಂದ್ರ ಅದ ದೊಡ್ಡ ಮಾತ. ಸೊ ಹೆಮ್ಮೆ ಪಡೋಣ್ರಿ, ಇನ್ನೊಬ್ರ ಜೊತೆ ಕಂಪೇರ್ ಮಾಡೋದು ಬೇಡ, ಇನ್ನೊಬ್ರಾಗಕ್ ಪ್ರಯತ್ನ ಪಡೋದು ಬೇಡ. ನಾವು ನಾವಾಗಿರೋಣ, ಸಾಧ್ಯವಾದ್ರೆ ಇನ್ನೂ ಬೆಟರ್ ಆಗಕ್ಕ ಪ್ರಯತ್ನ ಪಡೋಣ. Let's have a good day.